Hi guys, welcome back to my YouTube channel. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಮ್ಮ ಚಿನ್ನಿ ಮಗೆ ಅಂದರೆ ಕಾವ್ಯಕ್ಕನ ಮಗಳಿಗೆ ಕಿವಿ ಚುಚ್ಚಿಸೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ ಗೈಸ್. ಇಲ್ಲೇ ದೇವಲಾಪುರದಲ್ಲಿ ಹೋಗ್ಬಿಟ್ಟು ಅಲ್ಲೇ ಓಲೆ ತೊಗೊಂಡು ಚುಚ್ಚಿಸ್ಬಿಟ್ಟು ಬರಬೇಕು. ನೋಡಿ, ನಮ್ಮ ಚಿನ್ನಮ್ಮ ರೆಡಿ ಆಗ್ಬಿಟ್ಟು ಮಲ್ಕೊಬಿಟ್ಟವಳೆ. ಸೊ ಎದ್ದು ಆಟ ಆಡ್ತಾವಳೆ. ಅಲ್ಲೇ ಬಂಗಾರಿ, ನೀನು ಆಟ ಆಡ್ತಾ ಇದೀಯಲ್ಲಮ್ಮ? ಓನಮ್ಮ, ನಿಂಗೆ ಇವತ್ತು ಹಬ್ಬ ಮಾಡ್ತೀವಿ ಇಲ್ಲಿ, ಗಾಯ ಮಾಡ್ತೀವಿ ನಿಂಗಿಲ್ಲಿ. ನಿನ್ನ ಊಟಬ್ಗೆ ಹಾಕ್ತೀವಿ ಇವಾಗ ಊಟಬ್ಗೆ. ಚಿನ್ನಿ, ನೀನು ದೊಡ್ಡಲಾದ್ಮೇಲೆ ನೋಡು ಮಗಳೇ. ಆ ದೊಡ್ಡಲಾದ್ಮೇಲೆ ನಿನ್ನ ಊಟಬ್ಬಲ್ ನೋಡವ ನೀನು. ಬರ್ತಿರೋದು. ಎತ್ಕೊಂಡಿದ್ದೆ, ತೊಟ್ಲಿಗೆ ಹಾಕ್ಬಿಟ್ಟೆ ಅಂದ್ಬಿಟ್ಟು ಅಳ್ತಾವಳು ನೋಡಿ. ಈ ತೊಟ್ಲು ಬಂದು ನಮ್ಮ ಮೋನಿದು. 23 ವರ್ಷ ಆಗಿರ್ಬೋದು ನೋಡಿ. ಎಲ್ಲ ಮಕ್ಕಳು ಇದ್ರಲ್ಲೇ ಬೆಳೆದಿದ್ದು. ಇವಳಿಗೆ 5 ತಿಂಗಳು ಗೈಸ್ ಇವಾಗ. ಇನ್ನು 8ನೇ ತಾರೀಕು ಬಂದರೆ 6 ತಿಂಗಳು. ಅದಕ್ಕೆ 5 ತಿಂಗಳಿಗೆ ಕಿವಿ ಚುಚ್ಚಿಸೋಣ ಅಂದ್ಬಿಟ್ಟು ಕರ್ಕೊಂಡೋಗ್ತಾ ಇದ್ದೀವಿ. ನೋಡಿ, ಬಾಯಿಗೆ ಹಾಕೊಳ್ಬೇಕು, ಏನಾರ ಸಿಗ್ಲಿ ಬಾಯಿಗೆ ಹಾಕೊಳ್ಬೇಕು ಇವಳು. ಇವಳು ಇವಳು ಗಬ್ಬು ಗಬ್ಬಿ ಇವಳು. ಇವಳು ಇವಳು ಗಬ್ಬಿ ಮಡಿ ಇವಳು, ಚಡಿ ಇಲ್ಲ ಇವಳು. ಹೋಗ್ತಾ ಇದೀವಿ ಗೈಸ್. ಆ ಬಸ್ ಮಿಸ್ ಆಗೋಯ್ತು, 12:30ಗೆ ಹೋಯ್ತಾ ಇದೀವಿ. ಅದಕ್ಕೆ ಜಗಳ ಆಡ್ತವ್ರು ನೋಡಿ. ನಮ್ಮ ಅತ್ತೆನ್ನ ಮಕ್ಕ ಬೇಕು. ನೋಡಿ, ನಾನು ಹೆಂಗೆ ಫೋನ್ ಎತ್ತೀನಿ ಹಂಗೆ ತಿರುಗ್ತಾಳೆ ನೋಡಿ. ನೋಡಿ ಹೆಂಗೆ, ನೋಡಿ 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 ನೋಡಿ. ಇಲ್ಲಿ ಫೋನ್ ಹೆಂಗ್ ಹೆಂಗ್ ಮಾಡ್ತೀನಿ ಹಂಗೆಲ್ಲ ನೋಡ್ತಾಳೆ. ಏಯ್ ಚಿನ್ನಮ್ಮ, ಯಾಕೆ ಅಳ್ತಿದ್ಯಾ?
ಎಲ್ಲ ಬೀದಿ ಬೀದಿ ತಿರುಗಿಸ್ಬೇಕು.
ಇಲ್ಲ ಗೈಸ್, ಈಚೆ ಕುತ್ಕೋತಾಳೆ. ಆದ್ರೆ ಅವಳು ನಮ್ಮನೆಗೆ ಬಂದ್ರೆ ಅಳ್ತಾಳೆ. ಬಸ್ ಬಂದು ಏನು ಅಳ್ತಾಳೆ ಅಳ್ತಾಳೆ. ಇವಾಗ ಬಂದ್ವಿ ಅಂಗಡಿ ಹತ್ರಕ್ಕೆ. ಬನ್ನಿ ನೋಡೋಣ, ಒಡವೆ ರೇಟ್ ಎಷ್ಟೈತೆ.
ಬಿಲ್ಗಳು ನಾವು ಬುಕ್ಗಳು ಖಾಲಿ ಆದಾಗ ಖಾಲಿ ಆದಾಗ ಎತ್ತಿಟ್ಬಿಡ್ತೀವಿ ನಾವು.
ನೋಡಿ, ಚೆನ್ನಾಗಿದೆ.
ಬಿಲ್ಗಳು ಅರ್ಧ ಹಾಕ್ಬಿಡ್ತಾರೆ, ಬೇಡ ಆಗಿರೋದು ಅರ್ಧ ಹಾಕ್ಬಿಡ್ತಾರೆ. ಈಗ ಇಡೀ ಬುಕ್.
ಇದು ಹಾಗೆ ನೆಕ್ಸ್ಟ್ ಡೇ ಲಾಗ್, ನೆಕ್ಸ್ಟ್ ಡೇ ಇದು. ನಿನ್ನೆ ಹೋಗಿದ್ದು, ಅವರು ಆಚಾರಿ ಇರಲಿಲ್ಲ, ಅವರು ಬ್ಯಾಂಕ್ ಹೋಗ್ತಾರಂತ ಕೆಲಸಕ್ಕೆ. ಸೊ ಅವ್ರು ಅಲ್ಲಿಂದ ಬಂದಮೇಲೆ ಅಂತ ಚುಚ್ಚೋದು. ಅದಕ್ಕೆ ನಾವು ನಿನ್ನೆ ಆಗಲಿಲ್ಲ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದೀವಿ. ಟೈಮ್ ಇವಾಗ ಕರ್ಕೊಂಡೋಗಿ ಓಲೆ ಚುಚ್ಚಿಸ್ಕೊಂಡು ಬರೋಣ ಬನ್ನಿ ಗೈಸ್. ಹೆಂಗೆ ಅಳ್ತಾಳೆ ಅಂತ ನೋಡೋಣ. ನಮ್ಮ ಆಯನ್ಗೆ ನಾವೇ ಚುಚ್ಬಿಟ್ಟಿದ್ವಿ, ಅಂದರೆ ಪೂಜಾ ಚುಚ್ಚಿದ್ಲು. ನಮ್ಮ ಅಮ್ಮನೇನೋ ದೇವಸ್ಥಾನದಲ್ಲಿ ಚುಚ್ಚಿಸ್ತೀನಿ ಅಂದ್ಬಿಟ್ಟು ಹರಕೆ ಮಾಡ್ಕೊಂಡಿದ್ರು. ಅಲ್ಲಿ ಗಿಡ ಜಾತ್ರೆ ಅಂತ ಮಾಡ್ತೀವಿ ನಾವು ಅಲ್ಲಿ. ಆವಾಗ ಅಲ್ಲೆಲ್ಲ ಆಚರಿ ಬರಲ್ಲ. ಅದಕ್ಕೆ ನಾನು ನಮ್ಮ ಆಂಟಿ ಪೂಜೆ ಸೇರ್ಕೊಂಡು ನಾನು ಸಹ ಚುಚ್ಚೋಕೋದೆ, ಆಗಲಿಲ್ಲ, ನಂಗೆ ಒಂಥರ ಆಗೋಯ್ತು. ಆಮೇಲೆ ನಮ್ಮ ಆಂಟಿ ಅಲ್ಲೆಲ್ಲೆಲ್ಲ ಚುಚ್ಬಿಡ್ತು ಅಂದ್ಬಿಟ್ಟು ಪೂಜೆ ಹಾಕೊಂಡು ಚುಚ್ಬಿಟ್ಲು ಪಾಪ.
ಅಲ್ಲಿ ನಮಗೆ ನುಲಿಯಕ್ಕೆ ಬೇರೆ ಗೊತ್ತಿಲ್ಲ. ಮತ್ತೆ ಅವನ್ನ ಅಲ್ಲಿಂದ ಹಂಗೆ ದೇವಸ್ಥಾನದಿಂದ ನಾವು ಹಂಗೆ ಹೋದ್ವಿ ದೇವಲಪುರಕ್ಕೆ. ಅವರಿಲ್ಲ, ಬ್ಯಾಂಕಿಗೆ ಹೋಗಿದ್ದೀನಿ, ಆಗಲ್ಲ ಸಂಜೆಗೆ ಬನ್ನಿ ಅಂದರು. ಪಾಪ ಮತ್ತೆ ಒಂದು ಹುಡುಗ ಅದು ಪಾಪ ಒಂದು ದಿನ ಹಂಗೆ ಇದ್ದೆ, ನಾಳೆ ಕರ್ಕೊಂಡು ಹೋಗಿ ಹಾಕ್ಸ್ಕೊಂಡು ಅವನಂತೂ ದೊಡ್ಡ ರಾಮಾಯಣ ಆಯಿತು. ಅದಕ್ಕೆ ಇವಳಿಗೆ ಬೇಡ ಕಣಕ್ಕ, ಅಲ್ಲೇ ಚುಚ್ಚಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ, ನಾವು ಆಯನಲ್ಲಿ ಅನ್ಭವಿಸ್ಬಿಟ್ಟಿದ್ವಲ್ಲ, ಅದಕ್ಕೆ ಬೇಡ ಅಂದ್ಬಿಟ್ಟು ಕರ್ಕೊಬಂದ್ವಿ ಗೈಸ್. ಇವಾಗ ಬನ್ನಿ, ಇವಳು ಹೆಂಗೆ ಅಳ್ತಾಳೆ ಅಂತ ನೋಡೋಣ. ಬಂದಿದ್ದೀವಿ ಇವಾಗ ಚುಚ್ಚಿಸಕ್ಕೆ. ಚೀನಮ್ಮ ಇವತ್ತು ಅಳ್ತಾ ಇದ್ಲು ಗೈಸ್ ಗಾಡೀಲಿ ಬರ್ಬೇಕಾರೆ. ಇದಕ್ಕೆ ಏನಂತಾರೆ, ಚುಚ್ಚಿಸಕ್ಕೆ ಬೆಲ್ಲ, ಅಕ್ಕಿ, ಕೊಬ್ಬರಿ, ಹಾಗೆ ಇದ್ರೊಳಗೆ ಎಲೆ. ಒಲೆ ತೋರಿಸ್ತೀನಿ ರೀ ನಿಮಗೆ. ನೋಡಿ ಕೊಬ್ಬರಿ ಓಲೆ, ನೋಡಿ ಓಲೆ ನಮ್ಮ ಚಿನ್ನ ಮುಂದು. ನಾವೇ ಚಿಕ್ಕದು ಸೆಲೆಕ್ಟ್ ಮಾಡ್ಕೊಂಡು ಗೈಸ್. ಅವಳದು ಆಲೆನೇ ಇಲ್ಲ ಕಿವಿದು ಓಲೆ ಹಾಕಕ್ಕೆ. ನೋಡಿ ಎಷ್ಟು ಚಿಕ್ಕದು. ಆಮೇಲೆ ದಪ್ಪು ತಗೊಂಡು ಹೊರದೋಗ್ಬಿಡುತ್ತೆ ಅಂದ್ಬಿಟ್ಟು ಚಿಕ್ಕ ತಗೊಂಡಿದ್ದೀವಿ. ಅದೇ ನಮ್ಮ ಮಗಳೇ ನಿಂಗೆ.
ಇಲ್ಲ ಇಲ್ಲ ಇಲ್ಲ. ಕಿವಿ ಆಲೆ ಕಿದ್ದದ ಸಣ್ಣವನೇ ತಗೊಂಡು ತಗೊಂಡು ಇವರು ಜಲಪ್ಪ ಅವ್ರದೆಲ್ಲ ಅವ್ರೇ ಬರ್ತಾರೆ ಕೊಡಿ.
ಮನೆಗೆ ಹೋಗಿ ಒಂಚೂರು ಸೀಮೆಣ್ಣೆ
ಸೀಮೆಣ್ಣೆ.
ಮೊಬೈಲ್ ಹಾಕು. ನಾನು 100 ರೂಪಾಯಿ ಮಾಡಿ.
ಇನ್ನೊಂದು ರೂಪಾಯಿ ಅಂತ ಮಾಡ್ಕತ್ತೆ.
ಹಿಡಿಯ ನೀನು ತಿನ್ನೋ ಬೆಲ್ಲವ. ಹ್ಞೂ ತೊಳಿ ನೀವು.
ಓ ಇಲ್ಲೇ.
ಯಾವ ಚುಚ್ಚೋದು ಇಲ್ಲ.
ಅಲ್ಲೇ ಇದ್ರು. ಇವಾಗ ನಾವು ವಾಲೆ ಚುಚ್ಚಿಸ್ಕೊಂಡು ಹೋಗ್ತಾ ಇದೀವಿ ಗೈಸ್. ಬೆಲ್ಲ ತಿಂತಾ ಇದೀನಿ ನಾನು. ಸ್ವೀಟು, ಕಿವಿ ಚುಚ್ಚೋದು ಸ್ವೀಟು. ಯವ್ವ ನಾನು ಹಿಡ್ಕೊಳ್ಳಲ್ಲ ಅಂದ್ಬಿಟ್ಟು ನನ್ನ ಕೈಲಿ ಕೊಡ್ತು. ಇವ್ನು ನೋಡಿ, ಅವಳು ತಂಗಿ ಅಳ್ತಾ ಇದ್ರೆ ಅಳ್ಬೇಕು ತಾನೇ, ನಗಾಡ್ತಾಳೆ, ಅವ್ನು ನಗಾಡ್ತಾನೆ. ಬನ್ನಿ ಇವಾಗ ಪಾನಿಪುರಿ ತಿನ್ನೋಣ.
ಗೈಸ್, ನಾವಿವಾಗ ಹೊಲ್ದ ಹತ್ರ ಹೋಗ್ಬಿಟ್ಟು ಹಂದಿ ಬಾಡು ಬೇಯಿಸ್ಕೊಂಡು ತಿನ್ಕೊ ಬರ್ತೀವಿ. ಯಾರ್ಯಾರು ಹೋಗ್ತೀವಿ ಅಂತ ತೋರಿಸ್ತೀನಿ ರೀ. ರೋಹಿತಣ್ಣ ಆಯ್ ಮಾಡೋಣ. ನಮ್ ಚಿರು, ಪೂಜಾ ನೋಡಿ ಇಲ್ಲಿ ಅನ್ನ ಮಾಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಅದು ಹಂದಿ ಬಾಡು, ಅದಕ್ಕೆ ಸಾಮಾನುಗಳೆಲ್ಲ ಇಲ್ಲೇ ರುಬ್ಕೊಬಿಟ್ಟವ್ರೆ. ಮಹೇಶಣ್ಣ ಎಲ್ಲ ಬಂದಿದ್ರು. ಸೊ ಅದಕ್ಕೋಸ್ಕರ ನಾವು ಹಂದಿ ಬಾಡು ತಿಂದು ಎಷ್ಟೊಂದು ತಿಂಗ್ಳಾಗ್ಬಿಟ್ಟಿದ್ದು ಗೈಸ್. ನೋಡಿ ಯಾವ ಚೇರ್ ಮೇಲೆ ಕೂತದೆ ಮಹೇಶಣ್ಣ. ನೋಡಿ ಇವರೆಲ್ಲ ರೆಡಿ ಮಾಡ್ತಾವ್ರ. ಇನ್ನ ಮಧ್ಯಾಹ್ನ ಊಟ ಕೊಟ್ಟಿಲ್ಲ, 3 ಗಂಟೆ ಆಯ್ತು. ಶಾಲಿ ಹಾಯ್, ಸೌಂದರ್ಯ ಹಾಯ್. ಓ, ಇಲ್ಲಿ ಕೋಳಿ ಸಾರು ರೆಡಿ ಆಗಿದೆ, ಅದನ್ನು ಹಾಕತ್ತವ್ರೆ, ಮಟ್ಟಿ ಹಾಕತ್ತವ್ರೆ. ಯಾರು ತಿಂದಿಲ್ಲ ಗೈಸ್, ಅಲ್ಲೇ ಹೋಗ್ಬಿಡ್ತೀನಿ ನಾನು. ನಮ್ಮ ಶೀಕಳಿ ನೋಡಿ ನೋಡಿ. ಬನ್ನಿ ಹೋಗೋಣ, ಹೆಂಗ್ ಮಾಡ್ತೀವಿ ಅಂತ ತೋರಿಸ್ತೀವಿ ಹಂದಿ ಬಡು. ಸೌಂದರ್ಯ ಚಾಪೆ ಹಾಕ್ಸ್ಕೊಂಡು ಮಕ್ಳು ನೋಡ್ಕೊತಾವಳೆ. ನಾವು ನಡ್ಕೊಂಡು ಬಂದೋ, ಇವರೆಲ್ಲ ಆಟೋದಲ್ಲಿ ಬಂದ್ರು. ಇವ್ರಲ್ಲಿ ಒಲೆ ಹಚ್ಬಿಟ್ಟು ಬರೀ ಚೆರ್ಬಿನೇ ತಂದವ್ ನಮ್ಮ ಅಣ್ಣ. ಇವಾಗ ಅದನ್ನ ಸುಂಡ ಗಂಟ ಬಿಡ್ಬೇಕು, ಅಂದ್ರೆ ಅದು ಅದ್ರ ತುಪ್ಪ ಬರುತ್ತೆ ಗೈಸ್, ಅದು ಹೋಗೋ ಗಂಟ ಬಿಡ್ಬೇಕು.
ತುಪ್ಪ ಇವಳಿಗೆ ಗಾಯ್ಸ್.
ಥೂ, ಅದ್ ತಿನ್ಬಾರ್ದು ದನಿಗೆ ಬಾವ.
ಅಣ್ಣ ಅಮ್ಮ ಇಕ್ಕೆ.
ಚಿಕನ್ ಕಬಾಬ್ಗೆ ಎಣ್ಣೆ ಕಾಯಕ್ಕೆ ಇಕ್ಕಿದೀವಿ ಗೈಸ್, ಬಿಡ್ಬೇಕು. ಅರ್ಶಿನ ನೋಡಿ, ಇದೆಲ್ಲ ನಮ್ಮ ಪೂಜಾರ್ದ ಹೆಸ. 1 2 3 4 5 6. ನೋಡಿ ಅದನ್ನ ಸುಂಡಾದ್ಮೇಲೆ ಈ ಥರ ನೀರು ಬಗ್ಗಿಸ್ಬಿಡ್ಬೇಕು ಗೈಸ್.
ಬೈಸ್ಬೇಕು ಇನ್ನ ತುಪ್ಪ ಬರ್ತದೆ ಬಸ್ಕೊಳ್ಳಿ ಮೇಲೆ.
ನೀರು ಬಸ್ತಾದ್ಮೇಲಂತೆ ತುಪ್ಪ ಬರೋದು. ಪಾಪ ನಮ್ಮ ಚಿರುಗೆ ಗತ್ಕಟ್ಟೇನೋ ಆಗ್ಬಿಟ್ಟೈತೆ ನೋಡಿ, ಮನೆ ಬಿಟ್ಟವನೆ ಆಟ ಆಡ್ತಾ ಇದ್ದ.
ಹೆಂಗೋ ಚೆನ್ನಾಗಿ.
ಸೀಕಳ ಇವರೆಲ್ಲ ನೋಡ್ತವ್ರ. ಎಣ್ಣೆ ಕಾಯ್ದದ ಅಂದ್ಬಿಟ್ಬಿಟ್ಟವ್ರೆ, ಕಾದದೆ ಕಂಡ್ಬಿಡೋಣ. ಉಪ್ಪತ್ತಾದಲ್ಲ ಅದು.
ಕಾದದ ಎಣ್ಣೆ.
6 ಕೆಜಿ.
ಬರೀ ಬೆಳ್ಳುಳ್ಳಿ ಮೆಣಸಿನ ಪುಡಿ ಹಾಕೊಂಡು.
ಅದ್ನೇ ಸಂಜೆ ಅಂತ.
ಎಣ್ಣೆ ಗಿಣ್ಣೆ ಏನ್ ಬಿಡ ಬೇಡವ.
ಹಾ, ಇದೇ ಬಿಡ್ಕತ್ತಿತ್ ಕಣೆ. ಯವ್ವ, ಏನ್ ಬೆಂಕಿ ಫುಲ್ಲು. ಅರ್ಶಿನ ಈರುಳ್ಳಿ ಹಾಕೋದು ಇವಾಗ, ಮನೆಯಿಂದನೇ ತಂದಿದ್ದು.
ಉಡಿ ಅದ್ರೊಳಗನೆ.
ಮಸಾಲೆ ಹಾಕೋದು ಗೈಸ್ ಇವಾಗ, ಅದೆಲ್ಲ ಫ್ರೈ ಆಯ್ತು ನೋಡಿ. ಮಡ್ಡೆ ಗೊತ್ತಾಗಿ ಓಡ್ ಬಂದ್ಬಿಟ್ಟವನೆ. ಜ್ಯೂಸ್ ತಂದ, ಜ್ಯೂಸ್ ತಂದ. ಯಾಕಣ ತರಬೇಡ ಅಂದೆ? ಇದು ಖಾರ ಪುಡಿ, ಬರೀ ನೀರು ಖಾರ ಪುಡಿ ಹಾಕಿ ಕಲ್ಸಿ ಉಯ್ದ್ಬಿಟ್ಟು ಅದ್ರಲ್ಲಿ ಬೇಯ್ದಾದ್ಮೇಲೆ ಈ ಮಸಾಲೆ ಹಾಕ್ಬೇಕಂತೆ ಗೈಸ್. ಮತ್ತೆ ಹೆಂಗಂದ್ಲಿವಳು, ಯವ್ವ ಕಣ್ಣು ಉರಿತಾದೆ.
ನಮ್ಮ ಆಂಟಿ ಮಸಾಲೆನ ಒಟ್ಟಿಗೆ ಹಾಕ್ಬಿಟ್ರು ತೆಗೆದು. ಅದು ಅದ್ರ ಮಸಾಲೆ, ಹಂದಿ ಬಾಡ್ದು ಮಸಾಲೆ. ಕಬಾಬ್ ಆಯ್ತು. ಇದು ಮಸಾಲೆ ಒಯ್ದು ಮಾಡ್ಬಿಟ್ಟಿದೀವಿ. ಯವ್ವಾ, ಕಣ್ಣು ಉರಿತದೆ. ಹಾಕಿದ ತಕ್ಷಣ ಎಲ್ಲ ಗುಳುಂ ಮಾಡ್ತದೆ ಗೈಸ್. ಕಬಾಬ್ ಕಬಾಬ್ ಬೇಗ ಬನ್ರಿ. ಇನ್ನೊಂದ್ಸಿ ಬೇಯ್ಬೇಕು ಗೈಸ್. ಆದ್ರೂ ನೋಡಿ ಹೆಂಗ್ ತಿನ್ಕೊಬಿಟ್ಟು ಖಾಲಿನೇ ಮಾಡ್ಬಿಟ್ಟು ತಟ್ಟೆ ತೋರ್ಸೆ ಅಂಜು. ಇನ್ನೊಂದ್ಸತಿ ಬೇಯಕ್ಕೂ ಬಿಡಲ್ಲ, ಏನೂ ಇಲ್ಲ.
ಈಗೆಲ್ಲ ಉರ್ಕೋತಾ ಇರ್ತಾರೆ.
ಯಾರು?
ಬೇಗ ಕರು ಏನ್ ನೀವು ಹಿಂಗ್ ಹೊಂಟೋಯ್ತಾರಲ್ಲ.
ಮಡ್ಡಕ್ಕೆ ತಿಂದು ತಿಂದು ಬೇಜಾರಾಗಿರೋದಂತೆ, ಅದಕ್ಕೆ ನಾಲ್ಕು ಪೀಸ್ ತಿಂದವನ ಅಷ್ಟೇ. ನೋಡಿ, ಆದ್ರೂ ನಾವಿನ್ನೂ ಎರಡು ಪೀಸ್ ತಿಂತಿದೀವಿ.
ಅಲ್ಲಿ ಬೇಯ್ತಾ
ಅವ್ನು ಹಂದಿ ಬಡ್ ಬಂದವನಲ್ವೇನ?
ಯಾರು ಇಲ್ಲ.
ತಂದಿರೋದೆಲ್ಲ ಕಬಾಬ್ ಖಾಲಿ ಆಗ್ಬಿಟ್ಟು ಗೈಸ್. ಮನೇಲಿ ಸ್ವಲ್ಪ ಮಡಗಿದ್ಲು, ಅದನ್ನ ತಗೊಬರಕ್ ಹೋಯ್ತಾವಳೆ ಇವಾಗ. ಅಲ್ಲಿ ಉಳ್ಳಿ ಬಡಿತಾವ್ರೆ ನಮ್ಮ ಅಪ್ಪವರು. ಇವರೆಲ್ಲ ಕುತ್ಕೊಂಡು ಬೇಯ್ತಾವ್ರೆ. ನಮ್ಮ ಅಣ್ಣ ಒಂದು ಪೀಸು ತಿಂದಿಲ್ಲ. ಈ ಕಡೆ ಪಿಗ್ ರೆಡಿ ಆಯ್ತೈತೆ, ಇನ್ನ ಬೇಯ್ಬೇಕದು.
ನಾಯಿ ಓಡ್ಸದ, ನಾಯಿ ಓಡ್ಸದ.
ಅಲ್ಲಿ ನೋಡಿ, ಜೇನು ಕಟ್ಬಿಟ್ಟು ಹುಳ ಎಲ್ಲ ಹೊಂಟೋಗೈತೆ. ಗುಡ್ಲೆ ಜುತ್ತದೆ ನಮ್ಮಣ್ಣ. ಅದು ಮಾಂಸ ಕಚ್ಕೊಂಡೈತೆ ಅಂದ್ರೆ ದೃಷ್ಟಿ ಆಗೈತೆ ಅಂತ ಅಂತೆ. ಕಚ್ಕೊಂಡಿಲ್ಲ ಅಂದ್ರೆ ಏನಿಲ್ವಂತೆ. ಕಚ್ಕೊಂಡದ್ ನೋಡು, ಅವಾಗ ದೃಷ್ಟಿ ಬಿಡ್ತದೆ ಅಂತ. ಹೆಂಗೆ ಎಷ್ಟ್ ದೃಷ್ಟಿ ಆಗದೆ ಇವಾಗ ದೃಷ್ಟಿ ಎಲ್ಲ ಆಯ್ತು. ಸಾಕ್ ಬಿಡೋಣ, ಎತ್ ತೋರ್ಸೋಣ ಅದ.
ಮೂರ್ ಸತಿ ಮಾಡ್ಬೇಕು.
ನೋಡಿ ಹೆಂಗ್ ಕಚ್ಕೊಂಡೈತೆ ಅಂತ. ಅರ್ಧ ಸೌಂದರ್ಯನ್ ಕಣ್ಣೆ ಬಿದ್ದದೆ ಅದಕ್ಕೆ. ಸೌಂದರ್ಯಂದು ಅಂಜುಂದು ಅವರಿಬ್ರು ನೋಡಿ.
ಅಯ್ಯೋ, ಮೂರ್ ಸಲ ಅಲ್ಲ, ಪುಡಿ ಹಾಕು ಒಂದ್ಸಲ ಎತ್ಬಿಟ್ಟು ಹಿಂಗ್ ಅಂದ್ಬಿಟ್ಟು ಎತ್ತಾರೆ. ನೀನು ಒಂದೇ ಸಲ ಹಿಂಗ್ ಅಲ್ಲಾಡ್ಸ್ಬಿಟ್ಟು ಏನಾಗಲ್ಲ.
ಗಂಡಂಗೆ ಹೆಂಗ್ ಬೈತಾಳ ನೋಡಿ. ಅಣ್ಣ ಅಣ್ಣ ಮತ್ತೆ ಮಹೇಶ್ ಅಣ್ಣ ಕಬಾಬ್ ಖಾಲಿ ಆದ್ಮೇಲೆ ಬತ್ತವ್ರೆ. ಅವ್ರು ಕೊಪ್ಳಿಗೆ ಹೋಗ್ಬಿಟ್ಟು ಬಂದ್ರು. ಇವ್ರ ತಟ್ಟೆನೆ ಖಾಲಿ ಮಾಡ್ಬಿಟ್ಟು ಕೂತವ್ರೆ.
ಅಲ್ಲಿ ಯೂಟ್ಯೂಬ್ ಹೇಳ್ತಾಳೆ, ಎಲ್ಲಿ ಬರ್ತಾವ್ರೆ ಮಹೇಶ್ ಅಣ್ಣಲ್ವಾ, ಲೋಹಿತ್ ಅಣ್ಣಲ್ವಾ ಅಂತ.
ನೋಡಿ ಸಂಧಿ ಬಟ್ ಟೇಸ್ಟ್ ನೋಡ್ತೇವೆ ಇವಾಗ. ಹೆಂಗ ದರ್ಶ?
ಇವನು ಅದೇ ನಮ್ ಜೊತೆ ಇದ್ದಲ್ಲ.
ಸೂಪರ್.
ಅಂಕರಾಜ. ಇತ್ತಿಂದ ಹತ್ತ ಹೊಡಿಯಕ್ಕೆ, ಅದು ಹತ್ತಿಂದ ಇತ್ಲಾಗ ಹೊಡಿಯಕ್ಕೆ ಸುಮ್ಮನೆ ಹಿಂಗ್ ನಿಂತಿರ್ತಾರೆ.
ನಾವಿಬ್ರು ತಿಂತೇವೆ, ನಾನು ವರ್ಷ.
ಏಕಂತ ಏನ್ ತಗೋ.
ಇದಕ್ಕೆ ಅನ್ನ ಹಾಕೊಂಡ್ಬಿಡ್ತಿದ್ವಿ ಗೈಸ್. ಅವ್ರು ಅಲ್ಲಿ ಹೋಯ್ತವ್ರೆ. ತೆಂಗಿನ ಮರದ ನೆರಳು ಚೆನ್ನಾಗಿ ಬೀಸ್ತದೆ ಅಂದ್ಬಿಟ್ಟು ಗಾಳಿ.
ಏನಂದಿಲ್ಲ ಗಗನ್.
ಯಾರು ಕೊಡೋದು ಫೋನ್ ಅದ? ಗೈಸ್, ನನಗೆ ನಮ್ಮ ನಂಜ ಐಫೋನ್ ಕೊಡಿಸ್ತಾನೆ ಅಂತ ಸುಮ್ಮನೆ ನನ್ನ ಮರ ಹತ್ತಿಸ್ತವ್ರೆ ಸಂಜೋಣ ಮಡ್ಡೆ. ನಂಗೆ ಗೊತ್ತು ಅವ್ರು ಏನು ಕೊಡ್ಸಲ್ಲ ಅಂತ. ತೆಂಗಿನ ಮರ ನನ್ನಷ್ಟು ದಿನ ಬೆಳೆದಿದ್ದೀನಿ ಅತ್ತೆ ಅಂತೋಳೆ. ನಂಗೆ ಮರ ಹತ್ತಕ್ ಬರಲ್ಲ ಗೈಸ್. ಚೆನ್ನಾಗೈತೆ. ನಾನು ಈ ಥರ ತಿನ್ನಲ್ಲ ಗೈಸ್, ಇದನ್ನ ಚರ್ಬಿ ತಿನ್ನಲ್ಲ, ಬರೀ ಕಂಡ ಮಾತ್ರ. ಆದ್ರೆ ಈ ಸತಿ ಬರೀ ಇದೇ ಐತೆ, ಬಾರು ಅಂತಾರೆ ಇದಕ್ಕೆ. ಚಪ್ಪಲಿ ಹಾಕೊಂಡ್ ತಿಂದಿದ್ದೀನಿ ಹಾಲ್. ನೋಡಿ, ಅವ್ರು ಮಾತ್ರ ಅಲ್ಲಿ ಹೊಂಟೋಗೋರು ದೂರ. ಕಬಾಬ್ ಇನ್ನೊಂದ್ಸತಿ ತಂದು ಬೇಯಿಸ್ತಿರೋದು, ಅಲ್ಲಿ ಕೆಲಸ ಮಾಡ್ತಾರಲ್ಲ ಅವರು, ಅವ್ರಿಗೆ ಅಂತ. ಇವ್ರಿಗೆಲ್ಲ ಚಿಕನ್ ಸಾಂಬಾರು, ಪಾಪುಗಳಿಗೆಲ್ಲ ತಿನ್ಸಲ್ಲ ನಾವು, ದೊಡ್ಡವ್ರು ಮಾತ್ರ ತಿನ್ನೋದು. ಆದ್ರೆ ಇವ್ರು ತಿನ್ಕೋತಾರೆ ಚೀಚಿನ. ಕಾಚಕ್ಕಿ ಕಿತ್ಕೊಂಡಿದ್ದೆ, ಬೇಯಿಸ್ತವ್ರೆ. ಒಂದೊಂದೇ ಸುಡ್ಬೇಕಣ್ರಿ.
ಒಂದೊಂದೇ ಇಟ್ಟುದ್ದ ತಂದಿದೆ ಗಾನಿ, ಹೆಂಗೆ ಇಟ್ಕೊಳ್ಳೋದು?
ನಾನು ಎಷ್ಟು ಚೆನ್ನಾಗಿ ಕುಯ್ಕೊಂಡಿದ್ದೆ, ಇದೆಲ್ಲ ನೀನು ಮಡ್ಚಿಡಿರೋದು. ಸೀಸೆ ಬಿಡ್ತಾವಳೆ ಇವಳು ಸೌಂದರ್ಯ. ಅಂಜು, ಒಂದೊಂದು ಸುಡ್ಬೇಕು, ಗೊತ್ತಾಗಲ್ಲ. ಇಸ್ಕೊಂಡಾದ್ಮೇಲೆ ಈ ಥರ ಕೈಯಲ್ಲಿ ಹಿಂಗೆ ಇಟ್ಕೊಂಡು ಹಿಂಗ್ ಮಾಡ್ಬೇಕು. ಇದಕ್ಕೆ ಸಕ್ಕರೆ ತಂದಿದೀವಿ ನೋಡಿ ಇಲ್ಲಿ. ಇದು ಸಕ್ಕರೆ ಗೊತ್ತು ಬಿಡು. ಆ ಸಕ್ಕರೆನ ಹಾಕೊಂಡು ತಿನ್ನೋದಷ್ಟೇ, ಚೆನ್ನಾಗಿರುತ್ತೆ. ನಮಗೆ ನಮ್ಮ ಅಜ್ಜಿ ಈ ಥರ ಮಾಡ್ಕೊಡ್ತಾ ಇದ್ರು. ಎಷ್ಟೋ ವರ್ಷ ಆಗಿತ್ತು ಅಂದ್ರೆ ನೀನು ತಿಂದು ಎಷ್ಟು ವರ್ಷ ಆಯ್ತು?
ನಾವು ಸ್ಕೂಲಲ್ಲಿ ಇದ್ದಾಗ ತಿಂದಿದ್ದು.
ಇದ್ದ ಈ ಥರ ಮಾಡ್ಕೊಂಡು ಜೋಬೊಳಗಡೆ ಹಾಕೊಂಡು.
ಕೈಯೆಲ್ಲ ತೋರ್ಸು ನೋಡಿ ಫ್ರೆಂಡ್ಸ್.
ನೋಡಿ, ಈ ತರ ಆಯ್ತಿದೆ ಪ್ರತಿಫಲ.
ಆಡಕಾಲ ಇಲ್ಲಿ ಎಲ್ಲಿ ಊಟ ಕಟ್ತದ ಅವಾಗ ಎದ್ ಬಿಡೋರಂತೆ ಕಡೆಗೆ ಮೇಘ ಬಚ್ಚಿ ಹೇಳಲ್ಲ ಏನ್ ಅಳದಿ ಗುಡಿ ಕಾಯರಂತೆ ಕಡೆ.
ನಾವು ಹಂಗೆ ಹೋಗ್ತೀವಿ ನೋಡಿ ಗೈಸ್. ಅದ ಆ ಥರ ಮಾಡಾದ್ಮೇಲೆ ಹಿಂಗೆ ಹಿಂಗೆ ಕೇರ್ಬಿಟ್ಟು ಉಪ್ಪು ಉಪ್ಪು ಅಂತ ಕಳಿಸ್ಬಿಟ್ಟು ಅದನ್ನ ತಿನ್ನೋದು ಸಕ್ಕರೆ ಹಾಕೊಂಡು. ಇಲ್ಲಿ ಗೋರ್ತಾರ್ದ ಹೆಂಗ್ ಕೊಡ್ತಾಳ ಅಂಜು?
ನಾನು ತಿಂದೆ.
ಸಾಕು ನನ್ಗೆ, ಚೆಲ್ಬೇಡ.
ತೆರ್ಸ್ಬಿಡ್ಲಮ್ಮಟ ಹೇಳ್ತೀನಿ.
ಹೇಳು ನೀನು.
ಬೇಕಣ.
ಬೇಡ, ನೀವೇ ಬುದಾರ್ದರೆ ನಮ್ ಕೊಟ್ಟಿ.
ನೋಡಿ, ಅವ್ರಿಗೆ ಬಿಸ್ಲಾಗ್ಬಿಡುತ್ತೆ ಅಂದ್ಬಿಟ್ಟು ಸಂಜೋಣ ಹೆಂಗೆ ಗರಿ ಕಟ್ಕೊಂಡ್ಬಿಟ್ಟು ಹೆಂಗ್ ಹಾಕೋನೆ.